ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಪದ್ಯಪಾಠ 3 ಚಕ್ರಗ್ರಹಣ ಅಂದರೆ ಯಕ್ಷಗಾನ, ದೇವಿದಾಸ ಕವಿ ಬರೆದಿರುವಂತಹ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಕವಿ ದೇವಿದಾಸ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಕವಿ ದೇವಿದಾಸ ಕವಿಚರಿತಕಾರರು. ಇವರ ಕಾಲ ಸುಮಾರು 1800. ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಇವು ಇವರ ಕೃತಿಗಳು. ಪ್ರಸ್ತುತ ಪದ್ಯಭಾಗವನ್ನು ಇವರ ಕೃಷ್ಣ ಸಂಧಾನ, ಭೀಷ್ಮ ಪರ್ವ ಯಕ್ಷಗಾನ ಪ್ರಸಂಗ ಪದ್ಯದಿಂದ ಆರಿಸಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ 2, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ಪಾಂಡವರನ್ನು ಪಾಂಡುವಿನ ವರನ ನಂತರದಿಂದಲೂ ಮರಣದ ನಂತರದಿಂದಲೂ ರಕ್ಷಿಸಿದ್ದ ಭೀಷ್ಮನು ಈಗ ಕೌರವನ ಪಕ್ಕದಲ್ಲಿದ್ದು ಸಹಾಯ ನೀಡುತ್ತಾ ಅಸುಳರಾದ ಪಾಂಡವರೊಡನೆ ಯುದ್ಧ ಮಾಡುವುದು ಅವಿವೇಕವೇ? ಇಬ್ಬರು ಮಕ್ಕಳಲ್ಲಿ ಭೇದವೇ ಎಂದು ಕೇಳಿದನು. ಪ್ರಶ್ನೆ 3, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ಪ್ರಶ್ನೆ 4, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿಯೂ ತಲ್ಲಣ ಉಂಟಾಯಿತು. ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? 3-4 ವಾಕ್ಯ. ಉತ್ತರ, ಭೀಷ್ಮರು ಪರಸ್ಪರ ಎದುರಾಗಿ ಯುದ್ಧ ಮಾಡುವಾಗ ಭೀಷ್ಮರು ಇಡೀ ಆಕಾಶವನ್ನು ಆವರಿಸುವಂತೆ ಬಾಣಗಳನ್ನು ಬಿಟ್ಟಾಗ ಇಂದ್ರನ ಮಗನಾದ ಪಾರ್ಥನು ಅದನ್ನು ಸಂಹರಿಸಿ ಮರಳಿ ಕಳುಹಿಸಲು ಭೀಷ್ಮನ ರಥದ ಕುದುರೆಗಳು ಗಾಬರಿಗೊಂಡು ಅತ್ತಿತ್ತ ಅಲೆದಾಡಲು ರಥದ ಸಾರಥಿಯೂ ಸಹ ಮೂರ್ಛೆ ಹೋಗಲು ಭೀಷ್ಮರು ಬೆರಗಾದರು. ಭೇಷ್ ಪಾರ್ಥನೆಂದುಕೊಂಡು ಸಕಲ ಶಸ್ತ್ರಗಳು ನಿನಗೆ ಅಪ್ಪಳಿಸಿದರೂ ಏನೂ ಆಗುವುದಿಲ್ಲ, ಏಕೆಂದರೆ ಅರ್ಜುನನ ರಥದ ಸಾರಥ್ಯ ವಹಿಸಿರುವವರು ಕೃಷ್ಣನಾಗಿದ್ದರಿಂದ ಭೀಷ್ಮರು ಕ್ರೋಧಗೊಂಡರು. ಪ್ರಶ್ನೆ 2, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಭೀಷ್ಮರು ಅರ್ಜುನನ ಸಾರಥಿಯಾದ ಕೃಷ್ಣನ ಮೇಲೆ ಪರಶುರಾಮರು ನೀಡಿದ್ದ ಬಾಣವನ್ನು ಹೂಡಿದಾಗ ಅವು ಉರಿಯನ್ನು ಉಗುಳುತ್ತಾ ಕೃಷ್ಣನ ಹಣೆಗೆ ತಾಗಲು ರಥದ ಕುದುರೆಗಳು ಅತ್ತಿತ್ತ ಹೊರಳಾಡಿದಾಗ ರಥದಲ್ಲಿದ್ದ ಹನುಮನು ಅಳುಕಿದನು. ಕೃಷ್ಣನು ಬ್ರಹ್ಮ, ಶುಕ್ರ ಯಾರೇ ಬಂದರೂ ಬಿಡೆನು ಎಂದು ಹೇಳುತ್ತಾ ಕುದುರೆ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿಯೂ ತಲ್ಲಣ ಉಂಟಾಯಿತು. ಪ್ರಶ್ನೆ 3, ಕೃಷ್ಣನ ಕ್ರೋಧಕ್ಕೆ ಭೀಷ್ಮರು ಹೇಗೆ ಪ್ರತಿಕ್ರಿಯಿಸಿದರು? ಉತ್ತರ: ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಪಾಂಡವರೆರಡು ಕಡೆಯಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರಲು ಭೀಷ್ಮರು ಬೆದರಿ ತನ್ನ ತನ್ನ ರಥದಿಂದ ಇಳಿದು ದುರಿತನವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ತಿರುಗಿ ಎದ್ದ ಅಚ್ಯುತನ ಮೃದುವಾದ ಕರವನ್ನು ಹಿಡಿದನು. ಪ್ರಶ್ನೆ 4, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ: ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ. ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ ನನ್ನ ಕತ್ತನ್ನು ತರಿಯಲು ನೀನು ಚಕ್ರವನ್ನು ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ ಸೇವಕತ್ವವನ್ನು ಕರುಣಿಸು. ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಆದಿ ಇಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಪ್ರಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ನಿನ್ನ ಚಕ್ರವು ನನ್ನ ರೋಮವನ್ನು ಕಡಿದು ಹಾಕಲಿ. ನಾನು ಶರಣು ನಿನಗೆ ಎಂದನು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸಂದರ್ಭ 1, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ. ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಕಥಾ ಪ್ರಸಂಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನನು ಭೀಷ್ಮನನ್ನು ತನ್ನ ಪಕ್ಷದ ಸೇನಾಪತಿಯಾಗಿ ಪಟ್ಟವನ್ನು ಕಟ್ಟಿದ ಸಂದರ್ಭದಲ್ಲಿ ಪಾರ್ಥನು ಗಂಗಾಸುತ ಭೀಷ್ಮನಿಗೆದುರಾಗಿ ಯುದ್ಧ ಮಾಡುವಾಗ ಬಾಣಗಳನ್ನು ಬಿಟ್ಟು ಭೀಷ್ಮರಿಗೆ ವಂದಿಸುತ್ತಾನೆ. ಭೀಷ್ಮರು ಪ್ರತಿ ಬಾಣಗಳನ್ನು ಬಿಡುತ್ತಾರೆ. ಪಾಂಡವರನ್ನು ಪಾಂಡುವಿನ ಮರಣಾನಂತರದಿಂದಲೂ ರಕ್ಷಿಸಿದ್ದ ಭೀಷ್ಮರು ಈಗ ಕೌರವನ ಪಕ್ಷದಲ್ಲಿದ್ದುಕೊಂಡು ಅಸುರರಾದ ಪಾಂಡವರ ಮೇಲೆ ಯುದ್ಧ ಮಾಡುವುದು ತರವೇ ಎಂದು ಪಾರ್ಥನು ಭೀಷ್ಮರನ್ನು ಕೇಳುವ ಸಂದರ್ಭದಲ್ಲಿ ಇದಾಗಿದೆ. ಸ್ವಾರಸ್ಯ: ಪಾಂಡವ ಕೌರವರಿಗೆ ಹಿರಿಯರಾದ ಭೀಷ್ಮರು ಕೇವಲ ಕೌರವರ ಪರ ನಿಂತು ಯುದ್ಧ ಮಾಡುವುದು ಎಷ್ಟು ಸರಿ ಎನ್ನುವ ಸ್ವಾರಸ್ಯ ಎದ್ದು ಕಾಣುತ್ತದೆ.
ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಕಥಾ ಪ್ರಸಂಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಅರ್ಜುನನ ಸಾರಥಿಯಾದ ಕೃಷ್ಣನ ಮೇಲೆ ಪರಶುರಾಮರು ನೀಡಿದ್ದ ಬಾಣವನ್ನು ಹೂಡಿದಾಗ ಅವು ಉರಿಯನ್ನು ಉಗುಳುತ್ತಾ ಕೃಷ್ಣನ ಹಣೆಗೆ ತಾಗಲು ರಥದ ಕುದುರೆಗಳು ಅತ್ತಿತ್ತ ಹೊರಳಾಡಿದಾಗ ರಥದಲ್ಲಿದ್ದ ಹನುಮನು ಅಳುಕಿದನು. ಕೃಷ್ಣನು ಬ್ರಹ್ಮ ಶುಕ್ರ ಯಾರೇ ಬಂದರೂ ಬಿಡೆನು ಎಂದು ಹೇಳುತ್ತಾ ಕುದುರೆಯ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿಯೂ ತಲ್ಲಣ ಉಂಟಾಯಿತು. ಸ್ವಾರಸ್ಯ: ಭೀಷ್ಮರು ಬಿಟ್ಟ ಬಾಣದಿಂದ ಘಾಸಿಗೊಂಡ ಅವರ ಮೇಲೆ ಕೋಪಗೊಂಡ ಸಂದರ್ಭವು ಇಲ್ಲಿನ ಸ್ವಾರಸ್ಯವಾಗಿದೆ. ಸಂದರ್ಭ 3: ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಕಥಾ ಪ್ರಸಂಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಆದಿ ಎಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಪ್ರಯೋಗಿಸು, ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ನಿನ್ನ ಚಕ್ರವು ನನ್ನ ರೋಮವನ್ನು ಕಡಿದು ಹಾಕಲಿ. ನಾನು ಶರಣು ನಿನಗೆ ಎಂದನು. ಸ್ವಾರಸ್ಯ: ಭೀಷ್ಮರು ಕೃಷ್ಣನಲ್ಲಿ ತನ್ನ ಮಾತನ್ನು ಪ್ರೇಮದಿಂದ ಲಾಲಿಸಬೇಕೆಂದು ಭಕ್ತಿಯಿಂದ ಕೇಳುವ ಸ್ವಾರಸ್ಯ ಇಲ್ಲಿ ಅಡಗಿದೆ. ಪ್ರಶ್ನೆ 2: ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ: ಭೀಷ್ಮರು ಅರ್ಜುನನ ಸಾರಥಿಯಾದ ಕೃಷ್ಣನ ಮೇಲೆ ಪರಶುರಾಮನು ನೀಡಿದ್ದ ಬಾಣವನ್ನು ಹೂಡಿದಾಗ ಅವು ಉರಿಯನ್ನು ಉಗುಳುತ್ತಾ ಕೃಷ್ಣನ ಹಣೆಗೆ ತಾಗಲು ರಥದ ಕುದುರೆಗಳು ಅತ್ತಿತ್ತ ಹೊರಳಾಡಿದಾಗ ರಥದಲ್ಲಿದ್ದ ಹನುಮನು ಅಳುಕಿದನು. ಕೃಷ್ಣನು ಬ್ರಹ್ಮ ಶುಕ್ರ ಯಾರೇ ಬಂದರೂ ಬಿಡೆನು ಎಂದು ಹೇಳುತ್ತಾ ಕುದುರೆಯ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿಯೂ ತಲ್ಲಣ ಉಂಟಾಯಿತು. ಪ್ರಶ್ನೆ 3: ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಪಾಂಡವರೆರಡೂ ಕಡೆಯಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರಲು ಭೀಷ್ಮರು ಬೆದರಿ ತನ್ನ ರಥದಿಂದ ಇಳಿದು ದುರ್ಯೋಧನನ ದುರಿತವನ್ನು ದಬಾಕಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ತಿರುಗಿ ಎದ್ದು ಅಚ್ಯುತನ ಮೃದುವಾದ ಕರವನ್ನು ಹಿಡಿದನು. ಸಂದರ್ಭ 4: ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ?
ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಕಥಾ ಪ್ರಸಂಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಕೃಷ್ಣನು ಕ್ರೋಧಗೊಂಡು ಭೀಷ್ಮರನ್ನು ಇಂದು ನಾಶ ಮಾಡಿಯೇ ತೀರುತ್ತೇನೆಂದು ಚಕ್ರ ಹಿಡಿದಾಗ ಭೀಷ್ಮನು ಕೃಷ್ಣನ ಕೋಪವನ್ನು ತಣ್ಣಗಾಗಿಸುತ್ತಾ ಲೋಕವನ್ನು ರಕ್ಷಿಸುವ ಮಹಾನುಭಾವನೇ, ಈ ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ನಿನ್ನ ಚಕ್ರವು ನನ್ನ ರೋಮವನ್ನು ಕಡಿದು ಹಾಕಲಿ ಎಂದು ನಾನು ಶರಣು ನಿನಗೆ ಎಂದು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಕೃಷ್ಣನ ಮುಂದೆ ತಾನು ಅಲ್ಪನೆಂದು ಮತ್ತು ಕೃಷ್ಣನಿಂದ ಮೋಕ್ಷ ಹೊಂದುವುದರಲ್ಲಿ ಶ್ರೇಷ್ಠತೆ ಇದೆ ಎಂದು ಭೀಷ್ಮರು ಹೇಳಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1: ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಪಾಂಡವರೆರಡು ಕಡೆಯಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರಲು ಭೀಷ್ಮರು ಬೆದರಿ ತನ್ನ ರಥದಿಂದ ಇಳಿದು ದುರಿತವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ತಿರುಗಿ ಎದ್ದ ಅಚ್ಯುತನ ಮೃದುವಾದ ಕರವನ್ನು ಹಿಡಿದು ಶ್ರೀ ಮನೋಹರ ಸ್ವಾಮಿ ನಿನಗೆ ಜಯವಾಗಲಿ, ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ ನನ್ನ ಕತ್ತನ್ನು ತರಿಯಲು ನೀನು ಚಕ್ರವನ್ನು ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ ಸೇವಕತ್ವವನ್ನು ಕರುಣಿಸು. ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಆದಿ ಇಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಪ್ರಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ನಿನ್ನ ಚಕ್ರವು ನನ್ನ ರೋಮವನ್ನು ಕಡಿದು ಹಾಕಲಿ. ನಾನು ಶರಣು ನಿನಗೆ ಎಂದರು. ಪ್ರಶ್ನೆ 2: ಪಾರ್ಥ ಭೀಷ್ಮರ ನಡುವೆ ನಡೆದ ಶರ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ದುರ್ಯೋಧನನು ಭೀಷ್ಮರನ್ನು ತನ್ನ ಸೇನಾಪತಿಯಾಗಿ ಮಾಡಿಕೊಂಡಿದ್ದ ಸಂದರ್ಭದಲ್ಲಿ ಭೀಷ್ಮರು ಪಿಡಿಸುವ ಮುರಾರಿಯ ಸುದರ್ಶನವ ಎಂದು ಶಪಥ ಮಾಡಿರುತ್ತಾರೆ. ಇದಕ್ಕೆ ಕಾರಣ ಶ್ರೀಕೃಷ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂದು ಮಾಡಿದ ಪ್ರತಿಜ್ಞೆ. ಯುದ್ಧದ ಮೂರನೇ ದಿನ ಶೂರನಾದ ಪಾರ್ಥನು ಕೃಷ್ಣನ ಸಾರಥ್ಯದಲ್ಲಿ ಗಂಗಾಸುತನಾದ ಭೀಷ್ಮರಿಗೆ ಎದುರಾಗುತ್ತಾ ಬಿಲ್ಲು ಬಾಣಗಳನ್ನು ಧರಿಸುತ್ತಾ, ಹರಿಯೇ ಕೇಳು, ಈ ದಿನ ನಮ್ಮ ಹಿರಿಯರೊಂದಿಗೆ ಅಂದರೆ ಭೀಷ್ಮರೊಂದಿಗೆ ಸಂಗ್ರಾಮ ಮಾಡುವ ಅವಕಾಶ ದೊರಕಿತು. ನನ್ನ ಶೌರ್ಯವನ್ನು ಪರೀಕ್ಷಿಸು ಎಂದು ಹೇಳುತ್ತಾ ತನ್ನ ಗಾಂಡೀವಕ್ಕೆ ಬಾಣಗಳನ್ನು ಸಂಧಾನಿಸಿ ಹಿರಿಯರ ಚರಣಗಳಿಗೆ ವಂದನೆ ಎನ್ನುತ್ತಾ ಬಾಣಗಳನ್ನು ಹೂಡಿದನು. ಆ ಬಾಣಗಳು ಬಂದು ಭೀಷ್ಮರ ಚರಣದೆಡೆಯಲ್ಲಿ ವಂದನೆ ಮಾಡುತ್ತಾ ಬೀಳಲು ಅದನ್ನು ನೋಡಿ ಗಂಗಾಸುತನು ಸಂತಸಗೊಂಡನು. ತಾನು ಪ್ರತಿಯಾಗಿ ಬಾಣಗಳನ್ನು ಬಿಟ್ಟಾಗ ಅದನ್ನು ಪಾರ್ಥನು ನಿವಾರಿಸಿದನು. ಅಲ್ಲದೆ ನಗುತ್ತಾ, ತಂದೆಯ ಮರಣದ ದಿನದಿಂದಲೂ ನಮ್ಮನ್ನು ರಕ್ಷಿಸಿದವರಾದ ನೀವು ಇಂದು ಕೌರವನ ಪಕ್ಷದಲ್ಲಿದ್ದು ನಮ್ಮೊಡನೆ ಯುದ್ಧ ಮಾಡುವುದು ವಿವೇಕವೇ? ನಿಮ್ಮದೇ ಮಕ್ಕಳ ಉಭಯ ಪಕ್ಷದಲ್ಲಿ, ಅಂದರೆ ಪಾಂಡವರು ಕೌರವರು, ನಿಮಗೆ ಭೇದವೇ ಎಂದು ಕೇಳಿದಾಗ, ಬಾಲಭಾಷೆಯನ್ನಾಡಬೇಡವೋ? ನನಗೆ ನಿಮ್ಮ ಐವರು ಪಾಂಡವರ ಕುರಿತೇ ಪ್ರೀತಿ ಕರುಣೆ, ಅಲ್ಲದೆ ಚಿಂತೆಯು ಇದನ್ನು ಕೃಷ್ಣನು ಬಲ್ಲನು. ಬಿಡು, ಈಗೇಕೆ ಆ ಮಾತು? ತ್ರಿನೇತ್ರನು ನೀಡಿದ ಬಾಣವನ್ನು ನನ್ನ ಮೇಲೆ ಪ್ರಯೋಗಿಸು ಎಂದು ಹೇಳುತ್ತಾ ಆಕಾಶವನ್ನು ಆವರಿಸುವಂತೆ ಬಾಣಗಳನ್ನು ಬಿಡಲು ಇಂದ್ರಜಾತನು ಅಂದರೆ ಪಾರ್ಥನು ಅವೆಲ್ಲವನ್ನು ತೆರೆದು ಮರಳಿ ಕಳುಹಿಸಿದನು. ಕೊಟ್ಟಿರುವ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ. ಮೂರು ಲೈನು ಪ್ರಶ್ನೆಗಳನ್ನು ಬರ್ಕೊಳ್ಳಿ. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಲೌಡಿಗದು ಗಣರೋಷದಿಂ ಕುರುಬಲವ ನಸಿಯರೆದು ಭೀಷ್ಮನು ವಿಭಾಡಿಸುವೆ ನೀರೇಳು ಜಗವೆರಸಿ ಶತಕೋಟಿಯ. ಬರ್ಕೊಂಡಾದಮೇಲೆ ಇದು ಒಂದು ಲೈನ್ನ ಲಘು ಗುರು ಹಾಕಬೇಕು. ಹಾಕಿದಾಗ 20 ಬರುತ್ತೆ. ಆಗ ಐದೈದು ಗಣ ವಿಂಗಡಣೆ ಮಾಡಬೇಕು. ಒತ್ತಾಕ್ಷರ ದೀರ್ಘಾಕ್ಷರ 0 ಇದ್ದರೆ ಗುರುಗಳು ಹಾಕಬೇಕು, ಅದು ಯಾವುದೂ ಇಲ್ಲ ಅಂದರೆ ಲಘು ಹಾಕಬೇಕು. ಲಘು ಅಂದರೆ ಅರ್ಧ ಚಂದ್ರ. ಈಗ ನೋಡಿ ನಾನು ಹಾಕಿದ್ದೀನಲ್ಲ ಆ ರೀತಿ ಐದೈದು ಗಣ ವಿಂಗಡಣೆ ಮಾಡಿ ಪ್ರತಿ ಸಾಲುಗಳಲ್ಲಿ 20 20 32 ಬರುತ್ತೆ ಮೂರನೇ ಲೈನಲ್ಲಿ. ಇದು ವಾರ್ಧಕ ಷಟ್ಪದಿ ಆಗಿರುತ್ತೆ. ಮೂರನೇ ಲೈನಲ್ಲಿ ಕೊನೆಯ ಅಕ್ಷರ ಲಘು ಆಗಿದ್ರೂ ಕೂಡ ಗುರು ಹಾಕಬೇಕು, ಯಾಕಂತಂದರೆ ಷಟ್ಪದಿಯ ಲಕ್ಷಣಗಳಲ್ಲಿ ಅದು ಕೂಡ ಒಂದಾಗಿರುತ್ತೆ. ಈ ಮೂರು ಲೈನ್ ನೋಡಿ. ಪ್ರಶ್ನೆ: ಎನಲು ಕಿರುನಗೆಗೂಡಿ ಚಕ್ರವ ಧನುಜದಲ್ಲಣ ಮುಚ್ಚಿ ವರಸಂದನ ವೆನೇರಿ ಕಿರೀಟ ಗಭಯ ವನೀಯ ಲಚ್ಚುತ್ತನ. ಲಘು ಗುರು ಹಾಕೊಳ್ಳಿ. 14 14 23 ಬರುತ್ತೆ. ಇದು ಭಾಮಿನಿ ಷಟ್ಪದಿ ಆಗಿರುತ್ತೆ. ಭಾಮಿನಿ ಷಟ್ಪದಿಯಲ್ಲಿ 3 4 3 4ಕ್ಕೆ ಗಣ ವಿಂಗಡಣೆ ಮಾಡಬೇಕು.
ಭಾಮಿನಿ ಷಟ್ಪದಿಯ ಮೂರನೇ ಲೈನು ಧನವ ನೆಂಕಿ ಕಿರೀಟಿ ಗಭಯ ಅಂ ನಿಯ ಲಚ್ಚುತ್ತ ನ. ಮೂರನೇ ಲೈನ್ ಆಗಿರೋದ್ರಿಂದ ಇದು ಒಟ್ಟು 23 ಮಾತ್ರೆಗಳು ಬರುತ್ತೆ. ಇದಕ್ಕೂ ಕೂಡ ತಲೆ ಮೇಲೆ 3 4 3 4 ಗಣ ವಿಂಗಡಣೆ ಮಾಡಬೇಕು. ಕೊನೆಯ ಅಕ್ಷರ ಮೂರನೇದು ಕೊನೆಯ ಅಕ್ಷರ ಲಘು ಆಗಿದ್ರೂ ಕೂಡ ಗುರುವನ್ನು ಹಾಕಬೇಕು. ಯಾಕಂತಂದರೆ ಷಟ್ಪದಿಯ ಲಕ್ಷಣಗಳಲ್ಲಿ ಅದು ಕೂಡ ಒಂದಾಗಿರುತ್ತೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಚಕ್ರಗ್ರಹಣ ಪ್ರಶ್ನೋತ್ತರ ಸರಣಿ ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ಕೋತೀನಿ. ಇನ್ನೇನಾದರೂ ನಿಮಗೆ ಬೇಕಿದ್ದರೆ, ಯಾವುದಾದ್ರೂ ಗೊತ್ತಿಲ್ಲ ಅಂತ ಕಮೆಂಟಲ್ಲಿ ತಿಳಿಸಿದ್ರೆ ಆ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.